ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಒಗಟುಗಳನ್ನು ಬಿಡಿಸೋಣ. ಮೊದಲನೇ ಒಗಟು: ಕುದುರೆ ಓಡುತ್ತದೆ, ಕುಂಕುಮ ಚೆಲ್ಲುತ್ತದೆ. ಉತ್ತರ ರಾಗಿ ಕಲ್ಲು ಮತ್ತು ಹಿಟ್ಟು. ನಾವು ರಾಗಿ ಬೀಸಬೇಕಾದ್ರೆ ಅದರ ಸುತ್ತಮುತ್ತ ಉದುರುತ್ತಲ್ಲ, ಅದು ಹಿಟ್ಟು. ರಾಗಿ ಹಿಟ್ಟಾಗ್ಬೋದು, ಜೋಳದ ಹಿಟ್ಟಾಗ್ಬೋದು ಇವು. ಎರಡನೆಯದು, ಬೆಳ್ಳಿ ಸಮುದ್ರದಲ್ಲಿ ಕಪ್ಪು ಸೂರ್ಯ. ಉತ್ತರ ಕಣ್ಣು. ಮೂರನೆಯದು, ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳಿದವು. ಉತ್ತರ ನವಿಲು. ನಾಲ್ಕನೆಯದು, ಬಾ ಅಂದರೆ ಬರಲ್ಲ, ಹೋಗು ಅಂದರೆ ಹೋಗಲ್ಲ. ಉತ್ತರ ಮಳೆ. ಸಾಗರ ಐದನೇ ಒಗಟು, ಸಾಗರ ಪುತ್ರ ಸಾರಿನ ಮಿತ್ರ. ಉತ್ತರ ಉಪ್ಪು. ಆರನೆಯದು, ಕಲ್ಲಿಲ್ಲದ ಬೆಟ್ಟ ಮರಳಿಲ್ಲದ ಮರುಭೂಮಿ. ನಾನು ಯಾರು? ಮತ್ತೊಮ್ಮೆ, ಕಲ್ಲಿಲ್ಲದ ಬೆಟ್ಟ ಮರಳಿಲ್ಲದ ಮರುಭೂಮಿ. ಇದಕ್ಕೆ ಉತ್ತರ ಭೂಪಟ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.